Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನ ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ
ಕ್ಲಿಕ್ ಮಾಡಿ.
ಸಾಮಾನ್ಯ ವರ್ಗದಲ್ಲಿ ಎಲ್ಲ ವರ್ಗಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿ ಬಹುತೇಕ ಸ್ಪಷ್ಟವಾಗಿದೆ. ಈ ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರವಾಗಿದೆ. ಮಸೂದೆಗೆ ರಾಷ್ಟ್ರಪತಿ ಅಂಕಿತ ಬಾಕಿ ಉಳಿದಿದೆ. ಮೀಸಲಾತಿ ಅಡಿಯಲ್ಲಿ ಬರುವ ಉನ್ನತ ಜಾತಿಗಳಲ್ಲಿ ಬಹಳಷ್ಟು ಜನರಿದ್ದಾರೆ. ಆದರೆ ಇದಕ್ಕಾಗಿ ನೀವು ಮೀಸಲಾತಿಗೆ ಅಗತ್ಯವಿರುವ ಷರತ್ತುಗಳನ್ನು ಪೂರೈಸಬೇಕು. ಇದಕ್ಕಾಗಿ ನೀವು ಎಂಟು ದಾಖಲಾತಿಗಳನ್ನು ಹೊಂದಿರಬೇಕು. ಇಲ್ಲವಾದಿದ್ದರೆ ನೀವು ಮೀಸಲಾತಿ ಲಾಭ ಪಡೆಯುವುದು ಕಷ್ಟವಾಗಬಹುದು. ಇಲ್ಲಿ ನಾವು ನಿಮಗೆ ಮೀಸಲಾತಿಯ ಲಾಭ ಪಡೆಯಲು ಅಗತ್ಯವಾದ ಎಂಟು ದಾಖಲೆಗಳನ್ನು ಹೇಳುತ್ತೇವೆ. ಮೊದಲಿಗೆ ನೀವು ಆದಾಯ ಪ್ರಮಾಣಪತ್ರ ಹೊಂದಿರಬೇಕು. ಸರ್ಕಾರ ಪರವಾಗಿ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವ ಜನರಿಗೆ ಈ ಮೀಸಲಾತಿಯನ್ನು ದೊರೆಯಲಿದೆ. ಇದಕ್ಕೆ ಆದಾಯ ಪ್ರಮಾಣಪತ್ರ ಅಗತ್ಯವಿರುತ್ತೆ. ತಹಸೀಲ್ದಾರರಿಂದ ಸಾಮಾನ್ಯವಾಗಿ ವರಮಾನ ಪ್ರಮಾಣಪತ್ರವನ್ನು ತಯಾರಿಸಲಾಗುತ್ತದೆ. ಎರಡನೇದಾಗಿ ಜಾತಿ ಪ್ರಮಾಣಪತ್ರ ಹೊಂದಿರಬೇಕು. ಮೀಸಲಾತಿ ಲಾಭ ಪಡೆಯಲು ನಿಮಗೆ ಜಾತಿ ಪ್ರಮಾಣಪತ್ರ ಅಗತ್ಯವಿರುತ್ತದೆ. ಇದನ್ನು ಸ್ಥಳೀಯ ತಹಸೀಲ್ದಾರ್ ಅಥವಾ ಸಾರ್ವಜನಿಕ ಸೇವಾ ಕೇಂದ್ರದಿಂದಲೂ ಸಹ ತಯಾರಿಸಬಹುದು. ಸಾಮಾನ್ಯವಾಗಿ ಮೇಲ್ಜಾತಿಗಳಿಗೆ ಜಾತಿ ಪ್ರಮಾಣೀಕರಣ ಅಗತ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ಅನೇಕ ಜನರಿಗೆ ಈ ಡಾಕ್ಯುಮೆಂಟ್ ಇಲ್ಲದಿರಬಹುದು. ಮೂರನೇದಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು. ಬಿ ಪಿ ಎಲ್ ಅಂದರೆ ಬಿಲೋ the poverty line, ಬಡತನ ರೇಖೆಗಿಂತ ಕೆಳಗಿರುವ ಜನರಾಗಿದ್ದಾರೆ. ಈ ಕಾರ್ಡುಗಳು ಕೆಲವು ಬಡತನ ರೇಖೆಗಿಂತ ಆರ್ಥಿಕವಾಗಿ ಕೆಳಗಿರುವವರಿಗೆ ಮಾಡಲ್ಪಟ್ಟಿವೆ. ಅಧಿಕೃತ ಸರ್ಕಾರಿ ರೇಷನ್ ಮಾರಾಟಗಾರ ಅಥವಾ ಗ್ರಾಮ ಪಂಚಾಯತ್ ಪರವಾಗಿ ಬಿ ಪಿ ಎಲ್ ಕಾರ್ಡನ್ನು ತಯಾರಿಸಲಾಗುತ್ತದೆ. ನಾಲ್ಕನೇದಾಗಿ ಪ್ಯಾನ್ ಕಾರ್ಡ್ ಹೊಂದಿರಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಉದ್ಯೋಗಿಗಳಿಗೂ ಎಲ್ಲ ವ್ಯವಹಾರಕ್ಕೂ ಪ್ಯಾನ್ ಕಾರ್ಡ್ ಅಗ ಅತ್ಯಗತ್ಯ. ನೀವು ಇನ್ನೂ ಪ್ಯಾನ್ ಕಾರ್ಡ್ ಮಾಡಿಸಿಲ್ಲದಿದ್ದರೆ ಕೂಡಲೇ ಅದನ್ನು ಮಾಡಿಸಿ. ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿ ಪಡೆಯಲು ಇದು ಕಡ್ಡಾಯವಾಗಿದೆ. ಹೇಗಾದರೂ ನೀವು ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ವ್ಯವಹಾರ ಮಾಡಿದರೆ ಪ್ಯಾನ್ ಕಾರ್ಡ್ ಅಗತ್ಯವಿದೆ. ಇದನ್ನು ನೀವು ಆನ್ಲೈನ್ನಲ್ಲಿಯೂ ಮಾಡಬಹುದು. ಐದನೇದಾಗಿ ಆಧಾರ್ ಕಾರ್ಡ್ ಹೊಂದಿರಬೇಕು. ನಿಮ್ಮಲ್ಲಿ ಹಲವಾರು ಈಗಾಗಲೇ ಆಧಾರ್ ಕಾರ್ಡ್ ಹೊಂದಿರಬಹುದು. ಆದರೆ ಈ ಕಾರ್ಡ್ಗಳನ್ನು ಹೊಂದಿಲ್ಲದಿದ್ದರೆ ತಕ್ಷಣ ಆಧಾರ್ ಕಾರ್ಡ್ ಮಾಡಿಸಿ. ಹೆಸರು, ವಿಳಾಸ ಮತ್ತು ತಂದೆಯ ಹೆಸರುಗಳು ಆಧಾರ್ ಕಾರ್ಡಿನಲ್ಲಿ ಸೇರಿಸಲಾಗುವುದು. ಯಾವುದೇ ರೀತಿಯು ತಪ್ಪು ಇದ್ದರೆ ಹತ್ತಿರದ ಆಧಾರ್ ಕೇಂದ್ರಕ್ಕೆ ಹೋಗಿ ಅದನ್ನು ಸರಿಪಡಿಸಿ. ಆರನೇದಾಗಿ ಜನಧನ ಯೋಜನೆಗೆ ಜಾರಿ. ಮೇಲ್ಜಾತಿ ವರ್ಗ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹತ್ತು ಪ್ರತಿಶತದಷ್ಟು ಮೀಸಲಾತಿಯನ್ನು ಆರ್ಥಿಕ ಆಧಾರದ ಮೇಲೆ ಪಡೆಯಬೇಕು. ನಂತರ ಜನಧನ ಯೋಜನೆ ಅಡಿಯಲ್ಲಿ ಬ್ಯಾಂಕ್ ಖಾತೆ ಹೊಂದಿರಬೇಕು. ಹಾಗೂ ಆದಾಯ ತೆರಿಗೆ ರಿಟರ್ನ್. ಮೇಲ್ಜಾತಿಯವರು ಮೀಸಲಾತಿ ಲಾಭವನ್ನು ಪಡೆದರೆ ನಂತರ ಆದಾಯ ತೆರಿಗೆ ಪತ್ರಗಳು ಅದರೊಂದಿಗೆ ಇಡಬೇಕು. ಫಾರ್ಮ್ ಸಿಕ್ಸ್ಟೀನ್ ಮೂಲಕ ನೀವು ನಿಮ್ಮ ಆದಾಯ ಎಷ್ಟು ಎಂದು ನೀವು ಸಾಬೀತುಪಡಿಸಬಹುದು ಮತ್ತು ನೀವು ಮೀಸಲಾತಿಯ ವ್ಯಾಪ್ತಿಯಲ್ಲಿ ಬರುತ್ತೀರಿ. ಪಾಸ್ಬುಕ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್. ಮೀಸಲಾತಿಯ ಲಾಭ ಪಡೆಯಲು ನಿಮ್ಮೊಂದಿಗೆ ಪಾಸ್ಬುಕ್ ಪ್ರತಿಯನ್ನು ತೆಗೆದುಕೊಳ್ಳಿ ಅಥವಾ ಕೊನೆಯ ಮೂರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ತೋರಿಸಬೇಕಾಗಬಹುದು. ನಿಮ್ಮ ಆದಾಯದ ಬಗ್ಗೆ ಈ ಮಾಹಿತಿಯನ್ನು ಪಡೆಯಬಹುದು.